Hi guys, welcome to Sukanya vlogs. ನೋಡಿ, ಇವತ್ತು ಫೋರ್ಕ್ ರೆಸಿಪಿ. ಫೋರ್ಕ್ ಒಂದು ಕೆ ಜಿ ತೊಗೊಂಡಿದ್ದೀನಿ. ಇದನ್ನು ಕೂರ್ಗು ಸ್ಟೈಲಲ್ಲಿ ಫ್ರೈ ಮಾಡೋಣ, ತೋರಿಸ್ತೀನಿ ಬನ್ನಿ. ನೋಡಿ, ಒಂದಿಷ್ಟು ಮಾತ್ರ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅಲ್ಲೇ ಕಟ್ ಮಾಡಿಸ್ಕೊ ಬಂದಿದ್ದೀವಿ. ಇದನ್ನು ಇವಾಗ ಫ್ರೈ ಮಾಡೋದು ತೋರಿಸ್ತೀನಿ ಬನ್ನಿ. ಕೂರ್ಗು ಸ್ಟೈಲ್ ಇದು ತುಂಬ ಚೆನ್ನಾಗಿರುತ್ತೆ ಫ್ರೈ ಐಟಮ್ ಇದು ಬಂದ್ಬಿಟ್ಟು. ನೋಡಿ, ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇದ್ರ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೂ ಸಾಕು, ಜಾಸ್ತಿ ಆಯಿಲು ಯೂಸ್ ಮಾಡೋಷ್ಟಿಲ್ಲ ಇದಕ್ಕೆ. ಇವಾಗ ಒಂದು ಕೆ ಜಿ ಅಷ್ಟು ತೊಗೊಂಡಿದ್ದೀವಲ್ವ ಫೋರ್ಕು, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಒಂದೆರಡು ನಿಮಿಷ ಈ ಥರ ಎಣ್ಣೆಯಲ್ಲಿ ಫ್ರೈ ಆಗಲಿ, ಸ್ವಲ್ಪ ಬೇಗನೆ ಆಗೋಗುತ್ತೆ ಇದು. ವಿಸಿಲ್ ಬರೋದಷ್ಟೇ ಟೈಮಿಂಗ್ ನಮ್ಗೆ ಇಡ್ಸೋದು. ಇವಾಗ ಇದಕ್ಕೆ ಆಗೋ ಹಾಕೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಇವಾಗೆ ಹಾಕ್ಬಿಡೋಣ. ನೋಡಿ, ಒಂದು ದೊಡ್ಡ ದೊಡ್ಡ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಈರುಳ್ಳಿ ದೊಡ್ಡ ಗಾತ್ರದ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಸ್ವಲ್ಪ ಪುದೀನ ಕಟ್ ಮಾಡಿ ಇಟ್ಕೊಂಡಿರೋಂಥ ಪುದೀನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಧನಿಯಾ ಪೌಡರು, ಹೋಲ್ ಗರಂ ಮಸಾಲ ಎಲ್ಲ ದಿನಸು ಮಾತ್ರ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಇದಕ್ಕೆ ಮತ್ತೆ ಸಪ್ರೇಟ್ ಪೌಡ್ರ್ ಮಾಡ್ಕೋಬೇಕಾಗತ್ತೆ, ಅದರಲ್ಲಿ ತೋರಿಸ್ತೀನಿ. ನೋಡಿ, ಇವಾಗ ಎಲ್ಲ ಹಾಕಿದ್ದೀವಲ್ವ, ಇದನ್ನು ಮಿಕ್ಸ್ ಮಾಡೋಣ. ಇದಕ್ಕೆ ನೀರು ಹಾಕ್ಬಾರ್ದು, ಇದನ್ನು ಹಿಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ. ಇದನ್ನು ಇವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ವಿಸಿಲ್ ಹಾಕ್ಸ್ಕೊಳ್ಳೋದಷ್ಟೇ. ಬೇಗನೆ ಕುಕ್ ಆಗುತ್ತೆ, ಖಾರ ರುಬ್ಬೋಷ್ಟಿರಲ್ಲ. ಈ ಫೋರ್ಕ್ ಪ್ರಿಯರ್ಗಾದರೆ ಇದೊಂದು ಸಲ ಟೇಸ್ಟ್ ಮಾಡಿದ್ರೆ ಮತ್ತೆ ಯಾವತ್ತೂ ಸಾರು ಎಲ್ಲ ಕೇಳಲ್ಲ, ಇದೇ ಥರನೇ ಮಾಡಿಸ್ಕೊಂಡು ತಿಂತಾರೆ.
ನಾವು ಖಾರಕ್ಕೆ ಮೆಣಸಿನ್ಕಾಯಿ ಮಾತ್ರನೇ ಇಲ್ಲಿ ಯೂಸ್ ಮಾಡಿರೋದು. ಇದನ್ನು ಇವಾಗ ವಿಸಿಲ್ ಹಾಕೋಣ, ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು. ಇದೊಂದು ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ. ಈ ವಿಸಿಲ್ ಬರೋಷ್ಟೊತ್ತಿಗೆ ನಾವು ಡ್ರೈ ಪೌಡ್ರ್ ರೋಸ್ಟ್ ಮಾಡ್ಕೊಳ್ಳೋಣ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಆವಾಗಲೇ ಸ್ವಲ್ಪ ಸ್ವಲ್ಪ ನಾವು ಬೇಯಕ್ಕೆ ಹಾಕಿದ್ದೀವಿ. ಖಾರ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ಆವಾಗಲೇ ಸ್ವಲ್ಪ ಹಾಕಿದ್ದೀವಲ್ವಾ, ಇವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ ಇವೆಲ್ಲ ಹಾಕೋದ್ರಿಂದ ಜಾಸ್ತಿ ಖಾರ ಆಗೋಗುತ್ತೆ. ನೋಡಿ, ಕರಿಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಚಿಕ್ಕದು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
చూపేది చాలేమో ఒక అరగంట.
ಹೋಲ್ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಇವೆಲ್ಲ ಮಿಕ್ಸ್ ಹುರ್ಕೋಬೇಕಾಗತ್ತೆ, ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕು ಇದನ್ನು. ನಾವು ಈ ಥರ ಡ್ರೈ ರೋಸ್ಟ್ಗೆಲ್ಲ ಈ ಥರ ಕಬ್ಬಿಣ ಬಾಣಲಿ ಯೂಸ್ ಮಾಡೋದು ಒಳ್ಳೆಯದು. ಇವಾಗ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಪೌಡ್ರೆಲ್ಲ ಘಮ ಹಿಡಿಯುತ್ತೆ ಅದಕ್ಕೆ, ಅವಾಗ ಚೆನ್ನಾಗಿರುತ್ತೆ. ಇದೆಲ್ಲ ಕಪ್ಪಗೆ ನೋಡಿ, ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇದೆಯಲ್ವಾ, ಇದೇ ಥರ ಎಲ್ಲ ಕಲರ್ ಚೇಂಜ್ ಆಗೋಗುತ್ತೆ ಪೌಡ್ರೆಲ್ಲ. ತುಂಬ ಈಸಿ ಪ್ರೋಸೆಸ್ ಇದು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಆಗೋ ತನಕ ನಾವು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇಷ್ಟು ಡ್ರೈ ರೋಸ್ಟ್ ಆಗಬೇಕಿದು. ಇವಾಗ ಸ್ಟವ್ ಆಫ್ ಮಾಡೋಣ.
ವಿಸಿಲ್ ನಾಲ್ಕು ವಿಸಿಲ್ ಹಾಕ್ಸ್ಕೊಂಡಿದ್ದೀವಿ, ತಣ್ಣಗಾಗಿದೆ ಕುಕ್ಕರ್. ಇವಾಗ ಲಿಡ್ ಓಪನ್ ಮಾಡೋಣ. ನೋಡಿ, ಈ ಥರ ಬಂದಿದೆ. ಇದು ಇವಾಗ ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಬೆಂದಿದೆ. ಇವಾಗ ಗ್ಯಾಸ್ ಅಂಟಿಸ್ಕೊಂಡ್ಬಿಟ್ಟು ಈ ವಾಟರ್ ಇದೆಯಲ್ವ, ಈ ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗಬೇಕು. ಸ್ಟವ್ ಅಂಟಿಸ್ಕೊಂಡ್ಬಿಟ್ಟು ಇದೆಲ್ಲ ಸ್ವಲ್ಪ ಡ್ರೈ ಆಗಲಿ. ಇದು ಡ್ರೈ ಆಗಲಿ ಒಂದು ಸ್ವಲ್ಪ ಸ್ವಲ್ಪ ಒಂದೆರಡು ಕುದಿ ಬರೋ ತನಕ ಹಂಗೆ ಇಟ್ಕೊಂಡ್ರೆ ಇದು ಡ್ರೈ ಆಗೋಗುತ್ತೆ. ನೋಡಿ, ಗಂಟೆಲ್ಲ ಡ್ರೈ ಆಗಿದೆ. ಇವಾಗ ಈ ಟೈಮಲ್ಲಿ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ವ ಪೌಡ್ರು, ನೋಡಿ ಇಷ್ಟು ಆಗಿದೆ. ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಇದೆ. ಇದನ್ನು ಇವಾಗ ಹಾಕ್ಕೊಳ್ಳೋಣ. ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅದು ಕೂಡ ಅಷ್ಟೇ. ಪೌಡ್ರ್ ಜಾಸ್ತಿ ಹುರ್ಕೊಂಡಿದ್ರೆ ಕಮ್ಮಿ ಹಾಕ್ಕೋಬೋದು. ಮತ್ತು ಬೇಕಾದರೆ ಯಾವಾಗಾದ್ರೂ ಚಿಕನ್ಗೂ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಂಡಾಗ ಹಾಕ್ಕೋಬೋದು. ನೋಡಿ, ಈ ಥರ ಒಂದು ಸ್ವಲ್ಪ ಸ್ವಲ್ಪ ವಾಟರ್ ಕಂಟೆಂಟ್ ಇದ್ದಾಗ ಹಾಕ್ಕೊಂಡ್ರೆ ಅದು ಜ್ಯೂಸು ಜ್ಯೂಸಿಯಾಗಿ ಇರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಪೇಸ್ಟ್ ಮಾತ್ರ ಹಾಕ್ಕೊಂಡ್ರು ಸಾಕು. ನೋಡಿ, ಇವಾಗ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಪೋರ್ಕ್ ಕರ್ರಿ. ನೋಡಿ, ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಟ್ಟಿದೆ. ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಇವಾಗ ರೆಡಿ ಆಗಿದೆ. ನಿಲ್ಲಿಸ್ಕೊಳ್ಳೋಣ, ಸ್ಟವ್ ಆಫ್ ಮಾಡೋಣ. ಸರ್ವಿಂಗ್ ಮಾಡಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುವಂತಹ ಪೋರ್ಕ್ ರೆಸ್ ಕರ್ರಿ.
ನೋಡಿ, ಇವತ್ತು ಫೋರ್ಕ್ ರೆಸಿಪಿ ಮಾಡಿದ್ದೀನಲ್ವಾ, ನೋಡಿ ತುಂಬ ಚೆನ್ನಾಗಿದೆ. ಸರ್ವ್ ಮಾಡಿದ್ದೀನಿ ಪ್ಲೇಟ್ಗೆ. ಇಡ್ಲಿ ಮತ್ತು ಚಿಕನ್ ಸಾಂಬಾರು ಮಾಡಿದ್ದೀವಿ, ಫೋರ್ಕ್ ಫ್ರೈ ಮಾಡಿದ್ದೀವಿ. ನೋಡಿ ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ನಾವು ಟೇಸ್ಟ್ ಮಾಡ್ತಾಯಿದ್ದೀವಿ. ನೀವು ಟೇಸ್ಟ್ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆ, ಹೆಂಗೆ ಬಂದಿದೆ ಅಂತ ಮತ್ತೆ ಕಮೆಂಟಲ್ಲಿ ತಿಳಿಸಿ.